ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ತಡ್ನಿಕಾಳು, ಬೆರಕೆ ಸೊಪ್ಪಿನ ಪಲ್ಯ, ರಾಗಿ ಮುದ್ದೆ ಮತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಒಂದು ವಾರದಿಂದ ಒಂದೇ ಸಮ ಮಳೆ ಬೀಳ್ತಾ ಇರೋದ್ರಿಂದ ನೋಡಿ ಅಂಗಳದಲ್ಲಿ ಆಗಲೇ ಎಲ್ಲ ಸೊಪ್ಪುಗಳು ಬೆಳ್ಕೊಂಬಿಟ್ಟಿದೆ. ಅಂದರೆ ಇದರಲ್ಲಿ ಕಳೆಗಳೇ ಜಾಸ್ತಿ, ಸೊಪ್ಪೆಲ್ಲೋ ಅಲ್ಲೊಂದು ಇಲ್ಲೊಂದು ಇರುತ್ತೆ, ಅದನ್ನು ಹುಡ್ಕೊಂಡು ತೊಗೋಬೇಕು ನಾವು. ಹುಡ್ಕಿದ್ರೆ ಒಂದು ನಾಲ್ಕೈದು ಥರ ಸೊಪ್ಪು ಸಿಗುತ್ತೆ. ಆದರೆ ನಮಗೆ ಗೊತ್ತಿರಬೇಕಷ್ಟೇ ಅದು ಯಾವ ಸೊಪ್ಪು ಅಂತ. ಮೊದಲಂತೂ ನನಗೆ ನಿಜವಾಗಿ ಏನೂ ಗೊತ್ತಾಗ್ತಾ ಇರಲಿಲ್ಲ, ಇದನ್ನೆಲ್ಲ ಹೀಗೆ ಬಿಟ್ಬಿಡ್ತಾ ಇದ್ದೆ. ಆಮೇಲೆ ಪಕ್ಕದ ಮನೆಯವ್ರು ನನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಈಗ ನಾನು ಕಲ್ತ್ಕೊಂಡಿದ್ದೀನಿ. ನಾವು ಉಪಯೋಗಿಸುವಂಥ ಸೊಪ್ಪು ಯಾವುದು, ಉಪ್ಸಾರಿಗೆ ಪಲ್ಯಕ್ಕೆ ಯಾವುದನ್ನ ಉಪಯೋಗಿಸ್ಬೋದು ಅಂತ ನನಗೆ ಹೇಳ್ಕೊಟ್ಟಿದ್ದಾರೆ ಈಗ. ಇವೆಲ್ಲದರ ಜೊತೆಗೆ ನುಗ್ಗೆ ಸೊಪ್ಪು ಸ್ವಲ್ಪ ಹಾಕ್ತೀನಿ. ಈ ಮಳೆ ಶುರುವಾಗೋಕೆ ಮೊದಲು ನಾನು ರೆಂಬೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಸೊಂಪಾಗಿ ಈಗ ಬೆಳ್ಕೊಂಡಿದ್ದೆ. ಹೇಗೋ ನಾಲ್ಕು ಥರದ ಸೊಪ್ಪಾಯಿತು. ಅದ್ರ ಹೆಸರು ಮಾತ್ರ ಕೇಳಬೇಡಿ, ನನಗೆ ಗೊತ್ತಿಲ್ಲ. ನುಗ್ಗೆ ಸೊಪ್ಪೊಂದು ಹೆಸರು ಗೊತ್ತು ನನಗೆ ಅಷ್ಟೇ. ಕುಕ್ಕರ್ನಲ್ಲಿ ಸ್ವಲ್ಪ ಉಪ್ಪು ಹಾಕಿ ತಡ್ನಿಕಾಳು ಬೇಯಿಸ್ಕೊಂಡಿದ್ದೀನಿ. ಬೇಯಿಸುವಾಗಲೇ ಉಪ್ಪು ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಆಮೇಲೆ ಪಲ್ಯ ಆಗುವಾಗ ಉಪ್ಪು ಹಾಕೋ ಪ್ರಮೇಯ ಇರೋದಿಲ್ಲ. ಸೊಪ್ಪನ್ನೆಲ್ಲ ನೀರು ಹಾಕ್ಕೊಂಡು ಎರಡೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಇದು ತುಂಬ ಮುಖ್ಯ, ಯಾಕೆಂದರೆ ಸೊಪ್ಪಿನಲ್ಲಿ ಕಲ್ಲು ಮಣ್ಣು ಎಲ್ಲ ತುಂಬ ಇರುತ್ತೆ, ಮತ್ತು ಧೂಳು ಎಲ್ಲ ಇರುತ್ತೆ. ಹಾಗಾಗಿ ಹುಳ ಹುಪ್ಪಟೆಗಳೆಲ್ಲ ಇರುತ್ತೆ. ತುಂಬ ಜೋಪಾನವಾಗಿ ತೊಳ್ಕೊಬೇಕು ಸೊಪ್ಪನ್ನು ಮಾತ್ರ. ನೋಡಿ, ಸೊಪ್ಪಿಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯೋಕೆ ಇಡ್ತಾ ಇದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕು, ಬೇಗನೆ ಬೆಂದ್ಕೊಳ್ಳುತ್ತೆ ಸೊಪ್ಪು. ಈ ಸೊಪ್ಪು ಬೇಯೋರ್ಗೆ ನಾನು ಬಸ್ಸಾರಿಗೆ ರೆಡಿ ಮಾಡ್ಕೊಳ್ತೀನಿ. ಈ ಬಸ್ಸಾರಲ್ಲಿ ಎರಡು ಥರ ಇದೆ. ಒಂದು ಬರೀ ಉಪ್ಪು ಹುಳಿ ಖಾರ ಹಾಕಿ ಬಸ್ಸಾರು ಮಾಡ್ಕೊಳ್ಳೋ ಅಂಥದ್ದು. ಇನ್ನೊಂದು ನೋಡಿ ಸ್ವಲ್ಪ ಹೀಗೆ ಮಸಾಲೆ ಹಾಕ್ಕೊಂಡು ಬಸ್ಸಾರು ಮಾಡ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಇದೇ ಒಂಥರ ಟೇಸ್ಟ್ ಕೊಡುತ್ತೆ, ಅದೇ ಒಂಥರ ಟೇಸ್ಟ್ ಕೊಡುತ್ತೆ. ಈಗ ಏನೇನು ಮಸಾಲೆ ಹಾಕ್ತಾಯಿದ್ದೀನಿ ಹೇಳ್ತೀನಿ ನೋಡಿ. ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಒಂಚೂರು ಶುಂಠಿ, ಮತ್ತು ಹುಣಸೆ ಹಣ್ಣು ಒಂದು ನಿಂಬೆ ಹಣ್ಣು ಗಾತ್ರದಷ್ಟು, ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಈಗ ಬೇಯಿಸ್ಕೊಂಡಿರ್ತೀವಲ್ಲ ತಡ್ನಿಕಾಳು, ಅದೊಂದು ಸೌಟಷ್ಟು ನಾವು ಇಲ್ಲಿ ತಡ್ನಿಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನುಣ್ಣಗೆ ರುಬ್ಕೋಬೇಕು. ನೋಡಿ, ಸೊಪ್ಪು ಬೆಂದಿದೆ. ಈಗ ಬೆಂದಿರೋ ತಡ್ನಿಕಾಳನ್ನು ಇದ್ರ ಜೊತೆಗೆ ಹಾಕ್ಕೋತೀನಿ. ಹಾಕ್ಕೊಂಡು ಎರಡನ್ನೂ ಮಿಕ್ಸ್ ಆಗೋ ಹಾಗೆ ಕಲಿಸ್ಕೊಂಡು ನಾವು ಈಗ ನೀರು ಮಾತ್ರ ನಾವು ಬಸ್ಕೋಬೇಕು ಬೇರೆ ಬಸ್ಸಾರಿಗೆ. ಈಗ ಕಾಳು ಮತ್ತು ಸೊಪ್ಪು ಬಸ್ದಿದ್ದ ನೀರೇನಿದೆ ಆ ನೀರಿಗೆ ಈಗ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಖಾರಕ್ಕೆ ಬೇಳೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಕಾಳು ಮತ್ತು ಸೊಪ್ಪು ಬೇಯೋಕೆ ಹಾಕಿದ್ದಾಗಲೇ ನಾನು ಉಪ್ಪು ಹಾಕಿದ್ರಿಂದ ಇಲ್ಲಿ ಉಪ್ಪು ಹಾಕ್ತಾಯಿಲ್ಲ ನಾನು. ಸಾಮಾನ್ಯವಾಗಿ ಬಸ್ಸಾರನ್ನು ಎರಡು ದಿನ ಮೂರು ದಿನ ಇಟ್ಕೊಂಡು ತಿನ್ಬೋದು. ಇದು ಹಳೇದಾಗ್ತಾ ಇದ್ದಷ್ಟು ಸಾರು ತುಂಬ ಟೇಸ್ಟ್ ಇರುತ್ತೆ. ಇದು ಒಂದು ಹತ್ತು ನಿಮಿಷ ಬೇಯಬೇಕು. ಹಾಗಾಗಿ ಈ ಸಾರು ಬೇಯೋವರೆಗೆ ನಾವು ಪಲ್ಯಕ್ಕೆ ಮತ್ತು ಸಾರಿಗೆ ಒಗ್ಗರಣೆ ಹಾಕ್ಕೊಂಡು ಬಿಡೋಣ.
ನಾನಿಲ್ಲಿ ಎರಡಕ್ಕೂ ಒಟ್ಟಿಗೆ ಒಗ್ಗರಣೆ ಹಾಕ್ಕೊಂಡು ಆಮೇಲೆ ಸಪ್ ಸಪ್ರೇಟ್ ಒಗ್ಗರಣೆ ತೆಗೆದು ಹಾಕ್ತೀನಿ. ಮೊದಲು ನೋಡಿ, ಸಾಸಿವೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ಆಮೇಲೆ ಇದಕ್ಕೆ ನಾನು ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಖಾರ ಮೆಣಸಿನ್ಕಾಯಿ ಮತ್ತು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಎರಡಕ್ಕೂ ಬೇಕಲ್ಲ ಪಲ್ಯಕ್ಕೆ ಮತ್ತು ಸಾರಿಗೆ, ಹಾಗಾಗಿ ಸ್ವಲ್ಪ ಕರಿಬೇವು ಇವಿಷ್ಟನ್ನು ಹಾಕ್ಕೊಂಡು ಮೊದಲು ಹುರ್ಕೊಂಡು ನಾನು ಸಾರಿಗೆ ಸಪ್ರೇಟಾಗಿ ಇದನ್ನು ತೆಗೆದು ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇರೋದ್ರಿಂದ ಮತ್ತು ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಕೊಟ್ಟಿರೋದ್ರಿಂದ ಆಗಲೇ ಬಸ್ಸಾರು ಗಮ್ಮಂತ ಪರಿಮಳ ಬರ್ತಾಯಿದೆ. ಈಗ ಅದೇ ಒಗ್ಗರಣೆಗೆ ಎರಡು ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಬೆರೆಸ್ತಾ ಇದ್ದೀನಿ. ಇದು ಪಲ್ಯಕ್ಕೆ ಹಾಕೋಕೆ ಅಂತ. ಈರುಳ್ಳಿನ ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು, ಅದು ಕೆಂಪಗಾಗಬೇಕು, ಹಸಿ ವಾಸನೆ ಹೋಗಬೇಕು. ಆಮೇಲೆ ನಾವು ಬಸ್ತಿಟ್ಕೊಂಡಿರ್ತೀವಲ್ಲ ಕಾಳು ಮತ್ತು ಸೊಪ್ಪು, ಅದನ್ನು ಇಲ್ಲಿ ನಾವು ಪಲ್ಯಕ್ಕೆ ಹಾಕಿ. ದಿನ ಬೇಳೆ ಸಾರು ಅಥವಾ ಮಸಾಲೆ ಸಾರು ಮಾಡ್ಕೊಂಡು ತಿನ್ನೋದಕ್ಕಿಂತ ನೋಡಿ ಹೀಗೆ ಕಾಳು ಸೊಪ್ಪು ಇಂಥವನ್ನೆಲ್ಲ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಸ್ವಲ್ಪ ನಮಗೆ ಡಿಫ್ರೆಂಟಾಗೂ ಇರುತ್ತೆ. ಸೊಪ್ಪಿನಲ್ಲಿ ನಾರಿನಂಶ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊಪ್ಪಂತೂ ಎಷ್ಟು ಒಳ್ಳೆಯದು ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ. ಡಾಕ್ಟ್ರುಗಳು ಸಹ ಸಾಮಾನ್ಯವಾಗಿ ಇದನ್ನು ಸಜೆಸ್ಟ್ ಮಾಡ್ತಾರೆ. ಫ್ರೆಂಡ್ಸ್, ನೀವೇನಾದರೂ ಇದನ್ನು ಮಾಡ್ಕೋತಾ ಇದ್ದರೆ ನೀವು ಡಿಫ್ರೆಂಟಾಗಿ ಹೇಗೆ ಮಾಡ್ತೀರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೇರೆ ಇನ್ಯಾವುದಾದ್ರೂ ರೆಸಿಪಿ ಮಾಡಬೇಕು ಅನ್ನೋದಿದ್ರೂ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಮುದ್ದೆನೂ ರೆಡಿ ಆಯಿತು. ಇನ್ನು ಬಸ್ಸಾರು ಪಲ್ಯದ ಜೊತೆ ಮುದ್ದೆ ಅದ್ಕೊಂಡು ತಿಂತಾಯಿದ್ರೆ ಅದರ ರುಚಿನೇ ಬೇರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ನನ್ನ ವಿಡಿಯೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತೀರಾ ಅಲ್ವಾ? ಹಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.